ನಮಸ್ತೆ ಎಲ್ಲರಿಗೂ, Sushi's Kitchenಗೆ ಸ್ವಾಗತ. ನಾನಿವತ್ತು ನಮ್ಮೂರಲ್ಲಿ ಮಾಡುವಂತ ಸಾಂಪ್ರದಾಯಿಕ ಹಿಟ್ಟು ಕೂವಲೆ ಪುಟ್ಟನ್ನು ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಒಂದು ಕೆ ಜಿ ಹಲಸಿನ ಹಣ್ಣಿನ ತೋಳೆಯನ್ನು ಬಿಡಿಸಿಟ್ಕೊಂಡಿದ್ದೀನಿ ಕೂವಲೆ ಪುಟ್ಟು ಮಾಡಲಿಕ್ಕೆ. ನೀರು ಹಾಕದೆ ನೈಸಾಗಿ ರುಬ್ಕೊಂಡು ಬರ್ತೀನಿ. ಒಂದು ಜಿ ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೀನಿ. ಹಲಸಿನ ಹಣ್ಣು ತೋಳೆಯನ್ನು ಹಾಕೊಂಡು ನೀರಿಲ್ಲದೆ ರುಬ್ಕೊಳ್ಳೋಣ. ನಾನು ಈ ಬೌಲಲ್ಲಿ ಒಂದು ಹಲಸಿನ ಹಣ್ಣನ್ನು ತಗೊಂಡಿದ್ದೀನಿ. ಅಕ್ಕಿ ತರಿಯನ್ನು ತಗೊಳ್ತಾ ಇದ್ದೀನಿ ನಾನು. ನಾವು ಕಡುಬಿಗೆ ಮಾಡುವಷ್ಟು ತರ್ತರಿಯಾಗಿದ್ರೆ ಸಾಕು, ಈ ಹದದಲ್ಲಿರಲಿ. ಒಂದು ಮುಕ್ಕಾಲು ಬೌಲನ್ನು ತಗೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಒಂದು ಐದು ನಿಮಿಷ ರೋಸ್ಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಕ್ಕಿನಾದ್ರೂ ನೀವು ರೋಸ್ಟ್ ಮಾಡ್ಕೊಂಡು ಈ ತರ ತರಿ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಅಕ್ಕಿ ತರಿನ ತಗೊಂಡು ಅದನ್ನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾ ಇಲ್ಲಿ ಅಕ್ಕಿ ತರಿಯನ್ನು ಹುರ್ಕೊಳ್ಳಲು ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಹಾಕೊಂಡು ಐದು ನಿಮಿಷ ರೋಸ್ಟ್ ಮಾಡ್ಕೊಳ್ತೀನಿ ಅಷ್ಟೇನೆ. ಲೈಟ್ ಆಗಿ ಬ್ರೌನ್ ಕಲರ್ ಬಂದ್ರೆ ಸಾಕು, ಜಾಸ್ತಿ ಏನು ಗೋಲ್ಡನ್ ಕಲರ್ ಬರೋ ಹಾಗಿಲ್ಲ. ಹುರ್ಕೊಂಡ್ರೆ ಕೂವಲೆ ಪುಟ್ಟು ತುಂಬಾ ಟೇಸ್ಟ್ ಆಗಿರುತ್ತೆ ಅಂತ ಈ ತರ ಹುರಿದು ಮಾಡ್ತೀವಿ. ಅರ್ಧ ಚಮಚ ಏಲಕ್ಕಿ ಪೌಡರ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಪೌಡರ್ನ ಹಾಕೊಳ್ತಾ ಇದ್ದೀನಿ. ಯಾವುದೇ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಅದರ ಸಿಹಿ ಬ್ಯಾಲೆನ್ಸ್ ಆಗಿರುತ್ತೆ. ಇಲ್ಲಿ ಅರ್ಧ ತೆಂಗಿನಕಾಯಿಯನ್ನು ಸಣ್ಣ ಸಣ್ಣದಾಗಿ ಪೀಸಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಈ ತೆಂಗಿನಕಾಯಿ ಪೀಸಸ್ ಬಾಯಿಗೆ ಸಿಗುವಾಗ ಆ ಹಲಸಿನ ಹಣ್ಣು ಪೇಸ್ಟು ಮತ್ತೆ ಅಕ್ಕಿ ತರಿ ಎಲ್ಲ ಬೆಂದಾಗೋತ್ತಿಗೆ ಸೂಪರ್ ಆಗಿರುತ್ತೆ ಇದು. ಸ್ವಲ್ಪ ಜಾಸ್ತಿನೇ ಹಾಕೋಬಹುದು. ನಾನಿಲ್ಲಿ ಸ್ವಲ್ಪನೇ ಹಲಸಿನ ಹಣ್ಣಿನ ತೋಳೆ ಇರೋದ್ರಿಂದ ಅರ್ಧ ತೆಂಗಿನಕಾಯಿಯನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸಿಹಿ ನೋಡ್ಕೊಂಡು ಸಕ್ಕರೆ ಹಾಕೊಳ್ಳಿ. ಈ ತರ ಅಕ್ಕಿ ತರಿಯನ್ನು ಹುರ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಒಂದು ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನ. ಸ್ವಲ್ಪ ತೆಳ್ಳಗೆನೆ ಇರ್ಬೇಕು, ಅಕ್ಕಿ ತರಿ ದಪ್ಪ ಇರೋದ್ರಿಂದ ಅದು ಬೇಯುವಾಗ ಸರಿ ಹೋಗುತ್ತೆ. ಜಾಸ್ತಿ ಗಟ್ಟಿ ಮಾಡ್ಕೊಳ್ಬೇಡಿ. ಕೆಲವೊಂದ್ಸಲ ಅಕ್ಕಿ ತರಿ ಜಾಸ್ತಿ ದಪ್ಪ ಇದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಹಾಕೊಳ್ಳೋದು. ಒಂದು ಹತ್ತು ನಿಮಿಷ ಅದನ್ನ ನೆನೆಯಲು ಬಿಟ್ಟು ಆಮೇಲೆ ಎಲೆಗೆ ಹಾಕಿ ಬೇಯಿಸ್ಕೊಳಕ್ ಇಡೋಣ. ಕೂವಲೆ ಪುಟ್ಟು ಮಾಡಲು ನಾ ಈ ತರ ಬಾಳೆ ಎಲೆನೂ ತಗೊಂಡಿದ್ದೀನಿ. ಆಕ್ಚುಲಿ ಬಾಳೆ ಎಲೆಯಲ್ಲಿ ಕೂವಲೆ ಪುಟ್ಟು ಮಾಡೋದಲ್ಲ. ಕೂವಲೆ ಪುಟ್ಟು ಅಂತ ಹೇಳಿದ್ರೆ ಒಂದು ನಮ್ಮ ಊರಲ್ಲಿ ಸಿಗುತ್ತೆ ಕೂವಲೆ ಅಂತ ಹೇಳ್ಬಿಟ್ಟು ಒಂದು ಎಲೆ ಸಿಗುತ್ತೆ. ಸೇಮ್ ಏಲಕ್ಕಿ ಗಿಡದ ಎಲೆ ತರಾನೇ ಇರುತ್ತೆ, ಅದರಲ್ಲಿ ಮಾಡ್ಕೊಂತೀವಿ. ಇವಾಗೆಲ್ಲ ಅದು ಸಿಗಲ್ಲ ಅಂತ ಹೇಳಿ ಬಾಳೆ ಎಲೆ ತಗೊಂತೀವಿ. ಬಾಳೆ ಎಲೆನ ಬಾಡಿಸ್ಕೊಳ್ಬೇಕು ಸ್ವಲ್ಪ. ನನಗೆ ದೊಡ್ಡ ಬಾಳೆ ಎಲೆ ಸಿಗ್ಲಿಲ್ಲ, ಸೊ ಹಾಗಾಗಿ ನಾನು ಈ ತಟ್ಟೆಗೆ ಹಾಕುವ ಸಣ್ಣ ಬಾಳೆ ಎಲೆ ಸಿಕ್ತು, ಅದನ್ನು ತಗೊಂಡ್ಬಂದೆ ತಗೊಂಡ್ ಬಂದೆ ನಾನು. ಈ ತರ ಬಾಳೆ ಎಲೆ ತಗೊಂಡ್ ಬಂದು ಅದನ್ನ ಬಾಡಿಸ್ಕೊಂಡು ಒರೆಸಿ ನೀಟಾಗಿ ಆಮೇಲೆ ಹಿಟ್ಟು ಹಾಕಿ ಬೇಯಿಸಕ್ಕೆ ಇಡ್ಬೇಕು. ಈ ತರ ಬಾಡಿಸ್ಕೊಂಡ್ರೆ ಸಾಕು. ಎಲ್ಲ ಬಾಳೆ ಎಲೆಯನ್ನು ಈ ತರನೇ ಬಾಡಿಸ್ಕೊಳ್ಬೇಕು ನೀಟಾಗಿ. ಎಲ್ಲ ಬಾಳೆ ಎಲೆಯನ್ನು ಈ ತರ ನೀಟಾಗಿ ಒರೆಸ್ಕೊಳ್ಳಿ ಒಂದು ಮಡಿ ಬಟ್ಟೆಯಿಂದ.
ಹತ್ತು ನಿಮಿಷ ಆಗಿದೆ. ಈ ಹದದಲ್ಲಿ ಇರಬೇಕು, ನೀವು ನೋಡ್ಬೋದು. ಸ್ವಲ್ಪ ತೆಳ್ಳಗೇನು ಇರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಈ ಹದದಲ್ಲಿದ್ರೆ ಕೂವಲೆ ಪುಟ್ಟು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಎಲೆಗೆ ಹಾಕೊಂಡು ಮಡಚಿ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ತುಂಬಾ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಹಾಕಿದ್ರೆ ಸಾಕು. ಯಾಕೆಂತ ಹೇಳಿದ್ರೆ ಎಲೆ ದೊಡ್ಡದಿದ್ರೆ ನೀವು ಜಾಸ್ತಿ ಹಾಕೋಬಹುದು, ಏನು ತೊಂದರೆ ಇಲ್ಲ. ಈ ತರ ಮಡಚಿ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು. ನೀರು ಬಿಸಿ ಆಗಿದೆ. ಎಲ್ಲ ಹಿಟ್ಟನ್ನು ಈ ತರ ಉಲ್ಟಾ ಹಾಕೊಂಡು ಬೇಯಿಸ್ಕೊಳ್ಳಿ. ಈ ತರ ನೀಟಾಗಿ ಮಡಚಬೇಕು, ಕಟ್ಟೋದೇನು ಬೇಕಾಗಿರಲ್ಲ. ಈ ತರ ಉಲ್ಟಾ ಹಾಕೊಳ್ಳಿ ಬೇಯಿಸ್ಕೊಳ್ಳುವಾಗ, ಅದು ಓಪನ್ ಆಗಲ್ಲ ಆಗ. ಫೈನಲ್ ಆಗಿ ಎಲ್ಲ ಹಿಟ್ಟನ್ನು ಇದೇ ತರ ಮಾಡ್ಕೊಂಡು ಬೇಯಕ್ಕೆ ಇಟ್ಕೊಳ್ಳಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೆಂದ್ರೆ ಸಾಕು. ಎಲ್ಲ ಕೂವಲೆ ಪುಟ್ಟು ಸೂಪರ್ ಆಗಿ ಬೆಂದಿದೆ, ನೀವು ನೋಡ್ಬೋದು. ಒಂದು ಹತ್ತು ನಿಮಿಷ ತಣ್ಣಗಾಗಲು ಬಿಡೋಣ, ಆಮೇಲೆ ಟೇಸ್ಟ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಸೂಪರ್ ಆದ ಕೂವಲೆ ಪುಟ್ಟು ರೆಡಿ ಆಗಿದೆ. ಈ ತರ ಓಪನ್ ಮಾಡಿ ಈ ತರ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಈಗಿನ ಮಕ್ಕಳಿಗೆಲ್ಲ ಕೂವಲೆ ಪುಟ್ಟು ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಮಾಡಿ ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಫೈನಲ್ ಆಗಿ ಸರ್ವ್ ಮಾಡ್ಕೊಂಡಿದ್ದೀನಿ.
ಫೈನಲ್ ಆಗಿ ಕೂವಲೆ ಪುಟ್ಟು ತಿನ್ನಲು ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಪ್ರದಾಯಿಕ ಕೂವಲೆ ಪುಟ್ಟು. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ಹಲಸಿನ ಹಣ್ಣು ಸೀಸನ್, ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹ್ಮ್ ಹಾಗೇನೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನ ಯಾವ್ದಾದ್ರು ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಅಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಹಾಗೇನೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ, ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಹ್ಮ್ ಹಾಗೇನೆ ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. Thank you.